ಎಲ್ರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಚಂದನ್. ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾಗೆ ಯಮನ್ ದೇಶ ಮರಣ ದಂಡನೆ ವಿಧಿಸಿದ್ದನ್ನು ನೀವು ಗಮನಿಸಿದ್ರಿ. ಹಾಗೇನೆ ನಾಳೆ ಈಕೆಗೆ ಗಲ್ಲು ಶಿಕ್ಷೆ ಆಗಬೇಕಿತ್ತು. ಆದರೆ ಅದೃಷ್ಟವಶಾತ್ ನಿಮಿಷಾ ಪ್ರಿಯಾ ಗಲ್ಲು ಶಿಕ್ಷೆಯನ್ನ ಸದ್ಯಕ್ಕೆ ಮುಂದೂಡಲಾಗಿದೆ. ಕಳೆದ 15 ದಿನಗಳಿಂದಲೂ ಕೂಡ ಭಾರತದ ಮಾಧ್ಯಮಗಳಲ್ಲಿ ನಾವು ಈ ಸುದ್ದಿಯನ್ನು ಗಮನಿಸ್ತಾ ಇದ್ದು, 16ನೇ ತಾರೀಕು ಆಗೋಗುತ್ತೆ ಗಲ್ಲು ಶಿಕ್ಷೆ, ಅವಳಿಗೆ ಕಾಪಾಡೋದಕ್ಕೆ ಆಗ್ಲೇ ಇಲ್ಲ, ಕೊನೆಗೂ ಇನ್ನೇನು ಇಲ್ಲ, ಇದೇ ಅಂತಿಮ ಅನ್ನುವಂಥ ಒಂದು ವಿಚಾರ ಇತ್ತು. ಬಟ್ ನಿನ್ನೆ ಸಂಜೆಯಿಂದನೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಎರಡೂ ದೇಶಗಳ ನಾಯಕರ ನಡುವೆ ಮಾತುಕತೆ ನಡೀತಾ ಇತ್ತು. ಯಾರೋ ನಾಯಕರು, ಈಕೆಯನ್ನ ಉಳಿಸಿದ್ಯಾರು, ಏನೇನೆಲ್ಲ ಆಗಬಹುದು, ಇದು ಕೇವಲ ಪೋಸ್ಟ್ಪೋನ್ ಆಗುತ್ತಾ ಗಲ್ಲು ಶಿಕ್ಷೆಯ ದಿನಾಂಕ, ಅಥವಾ ಇದಕ್ಕೆ ಸಂಬಂಧಪಟ್ಟಾಗೆ ನಿಮಿಷಾ ಪ್ರಿಯ ಬಚಾವ್ ಆಗ್ತಾಳ? ಎಲ್ಲದಕ್ಕಿಂತ ಮೊದಲು ಕೆಲವರಿಗೆ ಈ ನಿಮಿಷಾ ಪ್ರಿಯ ಅಂದ್ರೆ ಯಾರು, ಭಾರತ ಮೂಲದ ನರ್ಸು, ಕೇರಳ ಮೂಲದ ನರ್ಸು, ಅಲ್ಯಾಕೆ ಹೋಗಿ ಏನ್ ತಪ್ಪು ಮಾಡಿದ್ಲು, ಅಲ್ಯಾಕೆ ಮರಣದಂಡನೆ ಈಕೆಗೆ, ಸಾಕಷ್ಟು ಅನುಮಾನಗಳು, ಸಾಕಷ್ಟು ಕ್ವಶನ್ ನಿಮ್ಮಲ್ಲಿರುತ್ತೆ. ಸೊ ಇದೆಲ್ಲವನ್ನು ಕೂಡ ನಾನು ನಿಮಗೆ ವಿವರವಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಯಾರಾದರೂ ಹೊಸಬರು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಈ ನಿಮಿಷಾ ಪ್ರಿಯ ಯಾರು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ ನಿಮಗೆ. 2008ರಲ್ಲಿ ಭಾರತದ ಕೇರಳದ ಪಾಲಕ್ಕಾಡ್ ಜಿಲ್ಲೆಯಿಂದ ಯಮನ್ಗೆ ಪ್ರಯಾಣ ಬೆಳೆಸಿದಂತಹ ನರ್ಸ್ ವಿದ್ಯಾರ್ಥಿ. ಅಂದ್ರೆ 2008 ತನಕನೂ ಈಕೆ ಕೇರಳದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾಳೆ. ಅಲ್ಲಿನ ಸ್ಥಳೀಯ ಚರ್ಚ್ ಈಕೆಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಕಾರಣ ಬಡ ಕುಟುಂಬದಿಂದ ಬಂದಂತೋಳನ ಕಾರಣಕ್ಕೆ ಈಕೆಯ ತಾಯಿ ಬಂದು ಇನ್ನೊಬ್ರು ಮನೆ ಮನೆ ಕೆಲಸ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಸೊ ನೀವು ಗಮನಿಸಬಹುದು, ಭಾರತ ದೇಶದಲ್ಲಿ ಅತಿ ಹೆಚ್ಚು ನರ್ಸ್ಗಳನ್ನ ತಯಾರು ಮಾಡುವಂತಹ ಒಂದು ರಾಜ್ಯ ಅಂತ ಬಂದ್ರೆ ಅದು ಕೇರಳ ಅಂತ ನಾವು ಗಮನಿಸಿರ್ತೀವಿ. ಕೇರಳ ಮೂಲದಲ್ಲಿ ಜಾಸ್ತಿ ನರ್ಸ್ಗಳು. ಸೊ ಅಲ್ಲಿ ಅತಿ ಹೆಚ್ಚು ನರ್ಸ್ಗಳಾಗೋದ್ರಿಂದ ಉದ್ಯೋಗ ಅವಕಾಶಗಳು ಕಮ್ಮಿ ಇರೋದ್ರಿಂದ ಬೇರೆ ಬೇರೆ ರಾಜ್ಯಗಳನ್ನ ಅರಸಿ ಬರ್ತಾರೆ, ಇಲ್ಲ ಅಂತಂದ್ರೆ ಬೇರೆ ಬೇರೆ ದೇಶಗಳಿಗೆ ಅರಸಿ ಹೋಗ್ತಾರೆ. ಸೊ ಆ ಕಾರಣದಿಂದ ನಿಮಿಷ ಪ್ರಿಯಾಗೆ ಯೆಮೆನ್ಗೆ ಹೋಗ್ಬೇಕು ಅನ್ನುವಂಥ ಒಂದು ಆಸೆ, ಆಸಕ್ತಿ ಎರಡೂ ಕೂಡ ಇರುತ್ತೆ. ಅಂದ್ಕೊಂಡಾಗೆ 2008ರಲ್ಲಿ ಕೇರಳ ಬಿಟ್ಟು ಯೆಮೆನ್ಗೆ ನಿಮಿಷ ಪ್ರಿಯ ಪ್ರಯಾಣವನ್ನ ಬೆಳೆಸ್ತಾಳೆ. ಯೆಮೆನ್ನ ರಾಜಧಾನಿ ಬಂದು ಸನಾ ಅಂತ. ನಮ್ಗೆ ಹೆಂಗೆ ಭಾರತದ ರಾಜಧಾನಿ ದೆಹಲಿ, ಕರ್ನಾಟಕದ ರಾಜಧಾನಿ ಬೆಂಗಳೂರು ಅಂತ ಹೇಳ್ತೀವೋ ಹಾಗೆ ಯೆಮೆನ್ ಎನ್ನುವಂತ ದೇಶದ ರಾಜಧಾನಿ ಬಂದು ಸನಾ ಅಂತ. ಇಲ್ಲಿಂದ ಹೆಚ್ಚು ಕಡಿಮೆ 3500 ಕಿಲೋಮೀಟರ್ ಡಿಸ್ಟೆನ್ಸ್ ನಲ್ಲಿರ್ತಕ್ಕಂಥ ಒಂದು ಮುಸ್ಲಿಂ ರಾಷ್ಟ್ರವೇ ಈ ಯೆಮೆನ್ ದೇಶ. ಸೊ 2008ರಲ್ಲಿ ಈಕೆ ಹೋಗ್ತಾಳೆ, ಅಲ್ಲೊಂದು ಆಸ್ಪತ್ರೆಯಲ್ಲಿ ನರ್ಸಿಂಗ್ ಉದ್ಯೋಗವನ್ನು ಕೂಡ ಶುರು ಮಾಡ್ತಾಳೆ. ಅದಾದ ನಂತರ ಜೀವನ ಚೆನ್ನಾಗಿ ನಡೀತಾ ಇರುತ್ತೆ. ಈಕೆ ಕಲಿತಾ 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 ಹೋಗ್ತಾಳೆ. ಹಾಗೇನೆ ಒಂದಷ್ಟು ಆಸೆಗಳು ಉಡ್ಕೊಳ್ತವೆ. ಆಸೆಗಳು ಯಾವ ರೀತಿ ಅಂತಂದ್ರೆ, ನನ್ನ ಜೀವನವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಕಟ್ಕೋಬೇಕು ಅಂದ್ರೆ ಹೇಗಾದ್ರೂ ಮಾಡಿ ನಾನು ಇದೇ ದೇಶದಲ್ಲಿ ಒಂದು ಆಸ್ಪತ್ರೆಯನ್ನ ಓಪನ್ ಮಾಡ್ಬೇಕು ಅನ್ನುವಂತ ಒಂದು ಆಸೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ದಿನಗಳು ಹೋಗ್ತಾ ಇರುವಂತ ಸಂದರ್ಭದಲ್ಲಿ 2011ರಲ್ಲಿ ಊರಿಂದ ನೋಡಮ್ಮ ಬಂದು ನೀನು ಮದುವೆ ಆಗ್ಬೇಕು, ವಯಸ್ಸಾಗ್ತಿದೆ ಅನ್ನೋ ಕಾರಣಕ್ಕೆ ನಿಮಿಷ ಪ್ರಿಯ 2011ರಲ್ಲಿ ಕೇರಳಕ್ಕೆ ಬರ್ತಾಳೆ. ಬಂದಂತೋಳು ಇಲ್ಲಿಯ ಟಾಮಿ ಥಾಮಸ್ ಅನ್ನೋರ ಜೊತೆಗೆ ಮದುವೆಯೂ ಕೂಡ ಆಗುತ್ತೆ. ಅದಾದ ನಂತರ ಆಕೆ ತನ್ನ ಆಸೆಗಳು, ತನ್ನ ಕನಸುಗಳನ್ನ ಅಲ್ಲಿ ಕಟ್ಕೊಂಡಿದ್ರಿಂದ, ಇಲ್ಲ ನಾವು ಅಲ್ಲಿ ಏನಾದ್ರು ಹೋಗಿ ಮಾಡ್ಬೇಕು ಬನ್ನಿ ಅಂತ ತನ್ನ ಗಂಡನನ್ನು ಕೂಡ ಯಮನ್ ದೇಶಕ್ಕೆ ಕರ್ಕೊಂಡು ಬರ್ತಾಳೆ. ಇವರಿಬ್ರಿಗೂ 2012ರಲ್ಲಿ ಒಂದು ಹೆಣ್ಣು ಮಗು ಜನನ ಆಗುತ್ತೆ.
ಅದಾದ ನಂತರ ಈಕೆ ಆಸೆ ಇತ್ತಲ್ಲ ಆಸ್ಪತ್ರೆ ಸಂಬಂಧಪಟ್ಟಂಗೆ ನಾನು ಏನಾದ್ರು ಒಂದು ಮಾಡಬೇಕು ಅನ್ನುವಂಥದ್ದು, ಇದಕ್ಕೆ ಸಂಬಂಧಪಟ್ಟಾಗೆ ಓಡಾಡುವಂತಹ ಸಂದರ್ಭದಲ್ಲಿ ಅಲ್ಲಿನ ಕಾನೂನು ಈಕೆಗೆ ಹೇಳಿದ್ದೇನು ಅಂತಂದ್ರೆ, ಅಲ್ಲ ಕಾನೂನು ಇರೋದಂತದೆ, ಯಾವುದಾದ್ರೂ ಒಬ್ಬ ವಿದೇಶಿ ಪ್ರಜೆ ಬಂದು ನಮ್ಮ ದೇಶದಲ್ಲಿ ಏನಾದ್ರೂ ಒಂದು ಓಪನ್ ಮಾಡಬೇಕು, ಏನಾದ್ರೂ ಒಂದು ಸ್ಥಾಪನೆ ಮಾಡಬೇಕು ಅಂತಂದ್ರೆ ಇಲ್ಲಿಯ ಯಾರಾದ್ರೂ ಒಬ್ಬ ನಮ್ಮ ದೇಶದ ಪ್ರಜೆಯೊಟ್ಟಿಗೆ ಸಹಭಾಗಿತ್ವವನ್ನ ಅಥವಾ ಪಾಲುದಾರಿಕೆಯನ್ನ ಅಥವಾ ಪಾರ್ಟ್ನರ್ಶಿಪ್ ಅನ್ನ ಹೊಂದಿದ್ರೆ ಮಾತ್ರ ಅದಕ್ಕೆ ಅನುವು ಮಾಡಿಕೊಡುತ್ತೆ ಇಲ್ಲಿನ ಕಾನೂನು ಅಂತ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಿಮಿಷಪ್ರಿಯ ಯಾರನ್ನ ಪಾರ್ಟ್ನರ್ ಮಾಡ್ಕೊಳ್ಳೋದು ಅಂತ ಹುಡುಕಾಡುವಂತ ಸಂದರ್ಭದಲ್ಲಿ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಂತಹ ತಲಾಲ್ ಅಬ್ದೋ ಮೆಹದಿ ಅನ್ನುವಂಥವನ್ನ ಸಂಪರ್ಕ ಸಿಗುತ್ತೆ ನಿಮಿಷಪ್ರಿಯಗೆ. ಸೊ ಎರಡು ಫ್ಯಾಮಿಲಿಗಳು ಕೂತು ಮಾತುಕತೆ ನಡೆಸಿ, ನಾನು ನೋಡಿ ಈ ರೀತಿ ನರ್ಸಿಂಗ್ ಕಲ್ತಿದ್ದೀನಿ, 4-5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಇದಕ್ಕೆ ಸಂಬಂಧಪಟ್ಟಾಗೆ ಆಸ್ಪತ್ರೆ ಓಪನ್ ಮಾಡಬೇಕು ಅನ್ಕೊಂಡಿದ್ದೀನಿ, ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಸೈಲೆಂಟ್ ಪಾರ್ಟ್ನರ್ ಆಗಿರಿ, ಮಿಕ್ಕಿದ್ ನಾನು ನೋಡ್ಕೊಳ್ತೀನಿ ಅನ್ನುವಂತ ಒಂದು ಒಪ್ಪಂದದ ಮೂಲಕ 2014ರಲ್ಲಿ ಇವರಿಬ್ರು ಸೇರಿ 14 ಬೆಡ್ ಅಂದ್ರೆ 14 ಹಾಸಿಗೆಯುಳ್ಳ ಆಸ್ಪತ್ರೆಯನ್ನ ಶುರು ಮಾಡ್ತಾರೆ. 14 ಬೆಡ್ ಆಸ್ಪತ್ರೆ ಅಂದ್ರೆ ಸುಮಾರು ದೊಡ್ಡ ಆಸ್ಪತ್ರೆನೇ ಶುರು ಮಾಡ್ತಾರೆ. ಚೆನ್ನಾಗಿ ನಡೀತಾ ಇರುತ್ತೆ ಜೀವನ. ಬಟ್ ಜೀವನ ಇವ್ರಿಗೆ ಸಂಬಂಧಪಟ್ಟಂಗೆಲ್ಲ, ಅಲ್ಲಿ ಇಡೀ ದೇಶಕ್ಕೆ ಸಂಬಂಧಪಟ್ಟಂಗೆ ಹಾಳು ಬಿದ್ದೋಗುವಂತ ಪರಿಸ್ಥಿತಿ ಬರುತ್ತೆ. ಏನು ಅಂತಂದ್ರೆ ಅಂತರ್ಯುದ್ಧ ಶುರುವಾಗೋಗುತ್ತೆ. ಆ ದೇಶದವರು ಅವರವ್ರ ಮೇಲೆ ತಿರುಗಿ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆದಾಗ ವಿದೇಶಿ ಪ್ರಜೆಗಳು ಆ ದೇಶದಲ್ಲಿ ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ತುಂಬಾ ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತಲ್ಲಿ. ಆ ಕಾರಣದಿಂದ ನಿಮಿಷಪ್ರಿಯ ಮತ್ತು ಹಸ್ಬೆಂಡ್ ಹೇಗಾದ್ರೂ ಮಾಡಿ ನಾವು ನಮ್ಮ ದೇಶಕ್ಕೆ ಹೊರಟೋಗ್ಬೇಕು, ಕೇರಳಕ್ಕೆ ಹೊರಟೋಗ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆದ್ರೆ ನಿಮಿಷಪ್ರಿಯ ಸಾಕಷ್ಟು ಹಣವನ್ನ ಈ ಆಸ್ಪತ್ರೆಗೆ ಸುರಿದಿರೋದ್ರಿಂದ ನಾನು ಬಿಟ್ಟು ಇದನ್ನ ಹೇಗೆ ಬರಲಿ, ನಾನು ಇದನ್ನ ಬಿಟ್ಟು ಬಂದೆ ಅಂತಂದ್ರೆ ಇಲ್ಲಿ ಏನೂ ಇರಲ್ಲ ನಾನು ವಾಪಸ್ ಬರೋದಕ್ಕೆ, ಇಲ್ಲ ನೀವು ಮತ್ತೆ ಮಗು ಕೇರಳಕ್ಕೆ ಹೋಗಿ ನಾನು ಇಲ್ಲೇ ಏನಾದರೂ ನೋಡ್ಕೊಳ್ತೀನಿ, ಇದನ್ನ ನಾನು ಇದನ್ನು ಮೇಂಟೈನ್ ಮಾಡ್ತೀನಿ ಅಂತ ಗಂಡನ ಧೈರ್ಯ ಕಳಿಸಿ ಅವರಿಬ್ರು ಅಂದ್ರೆ ತಂದೆ ಮತ್ತೆ ಮಗಳನ್ನ, ಅಂದ್ರೆ ಗಂಡ ಮತ್ತೆ ಮಗಳನ್ನ ಕೇರಳ ಕಳಿಸ್ಬಿಡ್ತಾಳೆ. ನಿಮಿಷಪ್ರಿಯ ಅಲ್ಲೇ ಉಳ್ಕೊಳ್ತಾಳೆ. ಈ ಸಂದರ್ಭದಲ್ಲಿ 2015ರಲ್ಲಿ ಅವ್ರ ಗಂಡ ಕೇರಳಕ್ಕೆ ಬಂದ್ಬಿಡ್ತಾರೆ. ಅದಾದ ನಂತರ ಅಂತರ್ಯುದ್ಧ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಭುಗಿಲು ಹೇಳ್ತಾ ಹೋದಂಗೆ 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 ವ್ಯಾಪಾರ ನಷ್ಟ ಆಗೋಗುತ್ತೆ. ಅಂದ್ರೆ ಅವ್ರ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ಯಾವುದೂ ಕೂಡ ಅಲ್ಲಿ ಏನು ಲಾಭವೇ ಇಲ್ದಂಗೆ ಆಗೋಗುತ್ತೆ. ಇಂಥ ಸಂದರ್ಭದಲ್ಲಿ ಈಕೆಯ ಪಾರ್ಟ್ನರ್ ತಲಾಲ್ ಈಕೆಗೆ ಮೋಸ ಮಾಡಲು ಶುರು ಮಾಡ್ತಾನಂತೆ. ಅಂದ್ರೆ ದುಡ್ಡನ್ನ ಗುಳು ಮಾಡುವಂಥದ್ದು, ಆಕೆಯ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು, ಆಕೆ ನನ್ನ ಹೆಂಡತಿ ಅಂತ ಅಲ್ಲಿ ಸ್ಥಳೀಯರ ಹತ್ರ ಎಲ್ಲ ಹೇಳ್ಕೊಂಡು ಓಡಾಡುವಂಥದ್ದು, ಈಕೆಯ ಪಾಸ್ಪೋರ್ಟ್ ಅನ್ನ ಕಿತ್ತಿಟ್ಕೊಳ್ಳುವಂಥದ್ದು, ಜೊತೆಗೆ ಈಕೆಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ದು, ದೈಹಿಕವಾಗಿ ಹಿಂಸೆ ಕೊಡುವಂಥದ್ದನ್ನ ಮಾಡ್ತಾ ಇರ್ತಾನಂತೆ. ಆ ಸಂದರ್ಭದಲ್ಲಿ ಇವರೇ ಟೆರರಿಸ್ಟ್ಗಳಾಗಿ ಆಕ್ರಮಣ ಮಾಡ್ಕೊಂಡಿದಾರಲ್ಲ ದೇಶನ, ಇವಳು ಪೊಲೀಸರ ಹತ್ರ ಹೋಗಿ ಸಪೋರ್ಟ್ ಕೇಳಿದ್ರು ಅಲ್ಲಿನ ಕಾನೂನು ಈಕೆಗೆ ಸಪೋರ್ಟ್ ಮಾಡಿಲ್ಲ. ಸೊ ಹೀಗೆ ಹೋಗ್ತಾ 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 ನಿಮಿಷ ಪ್ರಿಯಗೆ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಏನ್ ಮಾಡೋದು ಏನ್ ಮಾಡೋದು, ಹಿಂಗಾಗ್ತೈತಲ್ಲ ಹಿಂಗಾಗ್ತೈತಲ್ಲ, ನನ್ನ ದೇಶಕ್ಕೂ ನಾನು ವಾಪಸ್ ಹೋಗ್ಬಿಡ್ಬೇಕು, ಹೇಗಾದ್ರೂ ಮಾಡಿ ಇವನ ಹತ್ರ ಪಾಸ್ಪೋರ್ಟ್ ಕಿತ್ಕೊಂಡು ಅಂತ ಅನ್ಕೊಂಡ್ರೆ ಪಾಸ್ಪೋರ್ಟ್ನು ಕೂಡ ಕೊಡ್ತಾ ಇಲ್ಲ ಅವನು. ಸೊ ಹೇಗಾದ್ರೂ ಮಾಡಿ ಇವನ ಹತ್ರ ನಾನು ಪಾಸ್ಪೋರ್ಟ್ ಕಿತ್ಕೊಂಡು ಹೋಗ್ಲೇಬೇಕು, ಇಲ್ಲಿ ಇರೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾಳೆ, ಹೈಡೋಸ್ ಇರುವಂತ ಇಂಜೆಕ್ಷನ್ ಅನ್ನ ಆತನಿಗೆ ಕೊಡ್ತಾಳೆ, ಅರವಳಿಕೆ ಮದ್ದು. ಅದು ಡೋಸ್ ಜಾಸ್ತಿ ಆಗಿರೋದ್ರಿಂದ ತಲಾಲ್ ಡಮಾರ್ ಆಗ್ತಾನೆ, ಸತ್ತೋಗ್ಬಿಡ್ತಾನೆ ತಲಾಲ್. ಅದಾದ ನಂತರ ತಗೊಂಡೋಗಿ ಈ ಸಿನಿಮಾಗಳೆಲ್ಲ ನೋಡ್ತೀವಲ್ಲ ನಾವು, ಹತ್ರ ಮಣ್ಣು ಮಾಡಕ್ ಹೋಗುತ್ತೆ, ಊತಾಕ್ ಬಿಡಕ್ ಹೋಗುತ್ತೆ, ಇನ್ನೇನು ಸುಟ್ಟಾಕ್ ಬಿಡಕ್ ಹೋಗುತ್ತೆ, ಆಗುತ್ತಾ? ಆಗಲ್ಲ. ಅಲ್ಲಿ ದೇಶದ ಕಾನೂನು ಹೆವಿ ಸ್ಟ್ರಿಕ್ಟ್ ಆಗ್ಬಿಟ್ಟೈತೆ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡ್ಕೊಂಡಿರೋದ್ರಿಂದ, ಉಗ್ರರ ಅಟ್ಯಾಕ್ ಇಂದ. ಇವಳೇನ್ ಮಾಡ್ತಾಳೆ, ಇನ್ನೊಬ್ರು ನರ್ಸ್ನ ಸಪೋರ್ಟ್ ತಕೊಂಡು ತಲಾಲ್ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ವಾಟರ್ ಟ್ಯಾಂಕ್ ಒಳಗಡೆ ಎಸ್ತಾರೆ. ಅದಾದ್ಮೇಲೆ ಹಂಗು ಹಿಂಗು ಮಾಡಿದ ತಪ್ಪು ಆಚೆಗೆ ಬಂದ್ಬಿಡುತ್ತೆ. ಒಂದು ಕ್ಷಣದ ತಪ್ಪು ಇವತ್ತು ಪಶ್ಚಾತ್ತಾಪ ಮಾಡೋ ತರ ಆಗಿದೆ ನೋಡಿ. ಅದಾದ ನಂತರ ಏನಾಗುತ್ತೆ, ಈಕೆ ಹೇಗಾದ್ರೂ ಮಾಡಿ ನನ್ನ ತಲೆ ಮರೆಸ್ಕೊಂಡು ಹೊರಟೋಗ್ಬಿಡ್ಬೇಕು ಅಂತ ಅನ್ಕೊಂಡು ಆಗಸ್ಟ್ ತಿಂಗಳು 2015ನೇ ಇಸ್ವಿಯಲ್ಲಿ ಭಾರತಕ್ಕೆ ಬರೋದಕ್ಕೆ ಆ ಪಾಸ್ಪೋರ್ಟ್ ತಗೊಂಡು ಬರ್ತಾ ಇರ್ತಾಳೆ. ಬಟ್ ದುರಾದೃಷ್ಟವಶಾತ್ ಈಕೆಯನ್ನ ಆ ಯಮನ್ ದೇಶದ ಗಡಿಯಲ್ಲೇ ಅರೆಸ್ಟ್ ಮಾಡಲಾಗುತ್ತೆ. ಅದಾದ ನಂತರ ಈಕೆಗೆ ಕಾನೂನಿಗೆ ಸಂಬಂಧಪಟ್ಟಾಗೆ ಜೈಲಿಗೆ ಕಳಿಸಲಾಗುತ್ತೆ. 2018ರಲ್ಲಿ ಈಕೆಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. 2023ರಲ್ಲಿ ಆ ಡೇಟ್ನು ಕೂಡ ನಿಗದಿ ಮಾಡಲಾಗುತ್ತೆ. ಈಗ ಜನವರಿ ತಿಂಗಳಲ್ಲಿ ಅನೌನ್ಸ್ ಆಗೋಯ್ತು. ಜುಲೈ 16ನೇ ತಾರೀಕು ನಿಮಿಷ ಪ್ರಿಯಗೆ, ಭಾರತ ಮೂಲದ ನರ್ಸ್ಗೆ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆ ಅನ್ನುವಂಥದ್ದನ್ನ. ಸೊ ನಿನ್ನೆ ಸಂಜೆಯಿಂದನೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಗಮನಿಸ್ತಾ ಇದ್ದೋ ನಾವು, ನಾಳೆ ಒಂದೇ ದಿನ ಟೈಮ್ ಇರುವಂತದ್ದು, ಕೊನೆ ಕ್ಷಣದ ಮ್ಯಾಜಿಕ್ ಏನಾದ್ರು ನಡೆಯುತ್ತಾ? ಇದಕ್ಕೆ ಸಂಬಂಧಪಟ್ಟಾಗೆ ನಾವೀಗ ಅನ್ಕೊಳ್ತೀವಿ, ಈಗ ಈ ರೀತಿ ಬೇರೆ ದೇಶದಲ್ಲಿ ಈ ರೀತಿ ನಡೆದಾಗ ಈಗ ಆಕೆ ಹೇಳುವಂಥದ್ದು ಏನು ಅಂತಂದ್ರೆ, ನಾನು ಬೇಕು ಅಂತ ಮಾಡಿದ್ದಲ್ಲ, ಉದ್ದೇಶ ಪೂರಕ ಅಲ್ಲ ಇದು, ಇದು ನಾನು ಹೇಗಾದ್ರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಅವ್ನಿಗೆ ಇಂಜೆಕ್ಷನ್ ಕೊಟ್ಟೆ, ಅದು ಐಡೋಸ್ ಆಗಿ ಸತ್ತೋಗ್ಬಿಟ್ಟ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಏನಂತ ಅನ್ಸುತ್ತೆ, ಸಹಜವಾಗಿ ಒಂದು ಕಡೆ ಕ್ಷಮಿಸ್ಬಿಡ್ಬೇಕಲ್ವಾ ಅಂತ ಅನ್ಸುತ್ತೆ. ಬಟ್ ಅಲ್ಲಿನ ಕಾನೂನು ಇದೆಯಲ್ಲ, ಯಾವುದನ್ನು ಕೇಳುವಂಥದ್ದು, ಈ ದೇಶದ ಜೊತೆಗೆ ಅಥವಾ ಬೇರೆ ದೇಶಗಳ ಜೊತೆಗೆ ಒಂದು ಉತ್ತಮವಾದ ಸಂಬಂಧವನ್ನ ಇಟ್ಕೊಂಡಿಲ್ಲ, ಒಂದು ರಾಯಭಾರಿ ಕಚೇರಿಯನ್ನು ಕೂಡ ಹೊಂದಿಲ್ಲ. ಸೊ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂಗೆ ವಿದೇಶಾಂಗ ಸಚಿವರಾಗಿರ್ಬೋದು ಅಥವಾ ನಮ್ಮ ಸರ್ಕಾರ ಆಗಿರ್ಬೋದು, ತುಂಬಾ ಶತಪ್ರಯತ್ನ ಪಟ್ಟರು ಕೂಡ ಯಾವ ಕಾರಣಕ್ಕೂ ಆಕೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಆಗದೆ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾವಾಗ 2023ರಲ್ಲಿ ನಿಮಿಷ ಪ್ರಿಯಾ ಕಡೆಯವರು ಮೇಲ್ಮನವಿಯನ್ನ ಸಲ್ಲಿಸ್ತಾರೆ, ಅದಕ್ಕೆ ಸಂಬಂಧಪಟ್ಟಾಗೆ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ನಿಮಿಷ ಪ್ರಿಯಕ್ಕೆ ಸಂಬಂಧಪಟ್ಟಂಗೆ ಲಾಯರೇ ಇರೋದಿಲ್ಲ. ಯಾಕೆಂತಂದ್ರೆ ಅಲ್ಲಿನ ವಿಚಾರಣೆಯ ಭಾಷೆ ಬಂದು ಅರೇಬಿಕ್ ಭಾಷೆ ಆಗಿರುತ್ತೆ. ಈಕೆ ಕಟ್ಕಟೆಯಲ್ಲಿ ನಿಂತಂತ ಸಂದರ್ಭದಲ್ಲಿ ಅಲ್ಲಿ ಏನ್ ಹೇಳ್ತಿದ್ದಾರೆ, ಇವಳು ಏನ್ ಹೇಳ್ಬೇಕು ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ನ್ಯಾಯಾಧೀಶರು ಎಲ್ಲವನ್ನು ಕೂಡ ಗಮನಿಸಿ ಈಕೆಗೆ ಓ ಈಕೆ ತಪ್ಪು ಮಾಡಿರ್ಬೇಕು, ಅದಕ್ಕೆ ಸುಮ್ಮನಿದ್ದಾಳೆ ಅನ್ನೋ ಕಾರಣಕ್ಕೆ ಮರಣ ದಂಡನೆಯ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆಯ ದಿನಾಂಕವನ್ನು ಕೂಡ ಪ್ರಕಟ ಮಾಡಿಬಿಡ್ತಾರೆ. ಅದಾದ್ಮೇಲೆ ನಮ್ಮ ದೇಶವು ಕೂಡ, ಅಂದ್ರೆ ಈಗ ಕೇರಳ ರಾಜ್ಯದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ನರೇಂದ್ರ ಮೋದಿ ಅವರಿಗೆ ಲೆಟರ್ನ ಬರೀತಾರೆ, ಈ ರೀತಿಯಾಗಿ ಹೇಗಾದ್ರೂ ಮಾಡಿ ನಾವು ಕಾಪಾಡ್ಕೋಬೇಕು, ಹೇಗಾದ್ರೂ ಮಾಡಿ ಈ ರೀತಿ ತಪ್ಪಿಸ್ಬೇಕು ಗಲ್ಲು ಶಿಕ್ಷೆನ ಅಂತ. ಅದಕ್ಕೆ ಸಂಬಂಧಪಟ್ಟಾಗ ಭಾರತ ದೇಶವು ಕೂಡ ಏನೇ ಫೈಟ್ ಮಾಡ್ಬೇಕು ಅಂತಂದ್ರೂ ಅಲ್ಲಿನ ಗವರ್ನಮೆಂಟ್, ಅಲ್ಲಿನ ನಾಯಕರು ಸಪೋರ್ಟ್ ಮಾಡಿದ್ರೆ ತಾನೇ ಆಗುವಂಥದ್ದು. ಬಟ್ ಆಗ್ಲಿಲ್ಲ, ಕೈ ತಪ್ಪಿ ಹೋಯ್ತು, ಕೈ ಚೆಲ್ಲಿ ಹೋಯ್ತು, ಆಕೆಗೆ ಗಲ್ಲು ಶಿಕ್ಷೆ ಆಗೋಯ್ತು ಅಂತ ಅನ್ಕೊಳ್ಳುವಂತ ಸಂದರ್ಭದಲ್ಲಿ ಆಕೆಗೆ ಮ್ಯಾಜಿಕ್ ರೂಪದಲ್ಲೋ ಅಥವಾ ಅದೃಷ್ಟವೋ ಗೊತ್ತಿಲ್ಲ, ಗ್ರ್ಯಾಂಡ್ ಮಫ್ತಿ ಆಫ್ ಇಂಡಿಯಾ ಅಂತ ಏನ್ ನಾವು ಕರಿತೀವಿ, ಅಂದ್ರೆ ಭಾರತದ ಗ್ರ್ಯಾಂಡ್ ಮಫ್ತಿ ಎಂದು ಕೇರಳ ಮೂಲದ ಕಾಂತಾಪುರಂನ 94 ವರ್ಷದ ಹಿರಿಯ ಒಬ್ರು ಮುಸ್ಲಿಂ ನಾಯಕರಿದ್ದಾರೆ, AP Abubakar Muslim ಯಾರಂತ ಅವರು. ಹಾಗೇನೆ ಯೆಮೆನ್ ದೇಶದ ಶೇಖ್ ಹಬೀಬ್ ಉಮರ್ ಬಿನ್ ಹಫೀಜ್ ಜೊತೆ ಮಾತುಕತೆ ನಿನ್ನೆಯಿಂದನೂ ಕೂಡ ನಡೀತಾ ಇತ್ತು. ಈ ಮಾತುಕತೆ ಯಾವ ರೀತಿ ಇದೆ ಅಂತಂದ್ರೆ, ಉಭಯ ದೇಶಗಳ ಧಾರ್ಮಿಕ ಮಾತುಕತೆ ಆಗಿರ್ಬೋದು, ಅದರಿಂದ ಹೇಗಾದ್ರೂ ಮಾಡಿ ನಮ್ಮ ಹೆಣ್ಮಗಳನ್ನ ನಾವು ಕಾಪಾಡ್ಕೋಬೇಕು, ದುರುದ್ದೇಶಪೂರ್ವಕ ಮಾಡಿದ್ದಲ್ಲ ಇದು, ಇದಾಗಿದ್ದೇನು ಅಂತಂದ್ರೆ ಅಚಾತುರ್ಯವಾಗಿ ಆಗೋಗಿರೋದು ಅಂತ ಎರಡೂ ದೇಶಗಳ ನಾಯಕರು ಅಂದ್ರೆ ಮುಸ್ಲಿಂ ನಾಯಕರು ಮಾತಾಡ್ಕೊಂಡು ಇವತ್ತು ಪೋಸ್ಟ್ಪೋನ್ ಆಗಿರುವಂಥದ್ದು ಇದು. ಸೊ ಹೇಗಾಗುತ್ತೆ ಹಾಗಾದ್ರೆ, ಏನ್ ಮಾತುಕತೆ ಆಗಿರ್ಬೋದು? ಅಲ್ಲಿನ ಕಾನೂನು ಬಂದು ಇಸ್ಲಾಮಿಕ್ ಶರಿಯಾ ಕಾನೂನಿದೆ. ಅದು ಏನ್ ಹೇಳುತ್ತೆ ಅಂತಂದ್ರೆ, ಈಗ ನಮ್ಮ ದೇಶದಲ್ಲಿ ಏನಾದ್ರು ತಪ್ಪು ಮಾಡೋದು ಅಂತಂದ್ರೆ ನಮಗೂ ಕಾನೂನಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಶಿಕ್ಷೆ ಆಗೋಗುತ್ತೆ. ಬಟ್ ಅಲ್ಲಿನ ಕಾನೂನಲ್ಲಿ ಏನಿದೆ ಅಂತಂದ್ರೆ, ಯಾರಾದ್ರೂ ಒಬ್ಬ ವ್ಯಕ್ತಿ ಆ ದೇಶದ ಪ್ರಜೆಯನ್ನ ಕೊಂದ ಅಂತಂದ್ರೆ, ಅವರು ಆ ದೇಶದವರೇ ಆಗಿರ್ಬೋದು ಅಥವಾ ವಿದೇಶದವರೇ ಆಗಿರ್ಬೋದು, ಆ ದೇಶದ ಒಬ್ಬ ಪ್ರಜೆಯನ್ನ ಕೊಂದ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಅವರ ಫ್ಯಾಮಿಲಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಡಿಸೈಡ್ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಯಾವ ರೀತಿ ಅಂತಂದ್ರೆ, ಯಾರೋ ಒಬ್ಬ ಬಲಿಪಶು, ಎಕ್ಸಾಂಪಲ್ ಇವಾಗ ತಲಾಲ್ ಇಲ್ಲಿ ಸತ್ತೋಗ್ತಾನೆ Nimisha Priya ಕೊಟ್ಟಂತ ಇಂಜೆಕ್ಷನ್ ಇಂದ. ಸೊ ಆ ತಲಾಲ್ ಕುಟುಂಬದವರು ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ಒಂದು ಹಣದ ಬೇಡಿಕೆ ಇಟ್ರೆ, ಅಂದ್ರೆ ಬ್ಲಡ್ ಮನಿ ಅಥವಾ ರಕ್ತದ ಹಣ ಅಂತ ಹೇಳ್ತಾರೆ ಅಥವಾ ದಾಹಿ ಅಂತ ಕರೀತಾರೆ, ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ಏನಾದ್ರು ಇಷ್ಟು ಹಣವನ್ನ, ಅಂದ್ರೆ ಈಗ ಬಲಿಪಶು ಸತ್ತೋದ, ಅವನ ಕುಟುಂಬವನ್ನ ನಿರ್ವಹಣೆ ಮಾಡ್ತಿದ್ದವನು ಅವನು, ಅಪ್ಪಿತಪ್ಪಿ ಈಗ ಆ ಕುಟುಂಬ ಬೀದಿ ಬಂದ್ಬಿಡುತ್ತೆ, ಆ ಕಾರಣದಿಂದ ಇಲ್ಲ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಮಾಡಿದ ತಪ್ಪಿಗೆ ನಾವು ಶಿಕ್ಷೆ ಅಂತ ಒಂದಷ್ಟು ಹಣವನ್ನ ಕೊಡ್ತೀವಿ ಅಂತ ಒಂದು ಮಾತುಕತೆ ಆಗ್ಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ನಿಮಿಷ ಪ್ರಿಯಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಸಂಘಟನೆಗಳು ಸೇವ್ Nimisha Priya ಅಂತೆಲ್ಲ ಹ್ಯಾಶ್ಟ್ಯಾಗ್ ಅನ್ನ ಹಾಕೊಂಡು ಒಂದು ಸಂಸ್ಥೆ ಎಲ್ಲ ಮಾಡ್ಕೊಂಡು ಹಣವನ್ನ ಕಲೆಕ್ಟ್ ಮಾಡ್ತಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ $1 ಮಿಲಿಯನ್ ಹಣವನ್ನ ಕೊಡೋದಕ್ಕೆ ಕೂಡ ಸಿದ್ಧವಾಗಿದ್ರು. ಅಂದ್ರೆ ಇಂಡಿಯನ್ ಕರೆನ್ಸಿಯಲ್ಲಿ ನಾವು ಹೆಚ್ಚು ಕಡಿಮೆ 8 ಕೋಟಿ 70 ಲಕ್ಷ ಹಣವನ್ನ ಆ ವಿಕ್ಟಿಮ್ ಏನಿದೆ ತಲಾಲ್ ಇದ್ನಲ್ಲ ಅವನ ಕುಟುಂಬಕ್ಕೆ ಕೊಡೋದಕ್ಕೂ ಕೂಡ ಸಿದ್ಧರಿದ್ರು. ಆದ್ರೆ ಆತನ ಕುಟುಂಬದವರು ಇದಕ್ಕೆ ಸಂಬಂಧಪಟ್ಟ ಒಪ್ಪದೇ ಇರೋ ಕಾರಣ ಗಲ್ಲು ಶಿಕ್ಷೆ ಆಗೋಗಿತ್ತು. ಸೊ ಇವತ್ತು ಉಭಯ ದೇಶಗಳ ಹಿರಿಯ ನಾಯಕರ ಮಾತುಕತೆಯ ಅನ್ವಯ ಸೊ ಅದು ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಅದು ಅವರ ಫ್ಯಾಮಿಲಿಯವರು ಒಪ್ಕೊಂಡ್ರು ಅಂತಂದ್ರೆ ಬಹುಶಃ ಈ ಗಲ್ಲು ಶಿಕ್ಷೆಯಿಂದ ಈಕೆ ಬಚಾವ್ ಆಗಬಹುದು. ಇಲ್ಲ ಇವತ್ತು ಮಾತುಕತೆ ಇದೆ, ನಾಳೆನೂ ಕೂಡ ಮಾತುಕತೆಯನ್ನ ಮುಂದುವರಿಸಬೇಕು ಅನ್ನೋ ಕಾರಣಕ್ಕೆ ಏನಾದ್ರು ಈ ಡೇಟ್ ಅನ್ನ ಪೋಸ್ಟ್ಪೋನ್ ಮಾಡಿದ್ರ ಕಾದು ನೋಡ್ಬೇಕಾಗುತ್ತೆ. ಒಟ್ಟಾರೆಯಾಗಿ 2008ರಲ್ಲಿ ಕೇರಳ ಬಿಟ್ಟು ಯೆಮೆನ್ಗೆ ಬಂದಂತ ಆ Nimisha Priya ಅವ್ರ ತಾಯಿ ಬಂದು ಮನೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ 2015ರಲ್ಲಿ ಈಕೆ ಅರೆಸ್ಟ್ ಆಗ್ತಾಳೆ, ಜೈಲಿಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವ್ರ ತಾಯಿ ಕೇರಳದಿಂದ ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ನೋಡೋದಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇರ್ತಾರೆ. ಬಟ್ 2017ರಲ್ಲಿ ಭಾರತ ಯಮನ್ ದೇಶಕ್ಕೆ ಹೋಗೋದನ್ನ ನಿರ್ಬಂಧ ಮಾಡಿರುತ್ತೆ. ವಿಶೇಷ ಅನುಮತಿ ಇದ್ರೆ ಮಾತ್ರ ಅಲ್ಲಿಗೆ ಹೋಗೋ ತರ ಅವಕಾಶ ಇರುತ್ತೆ. ಸೊ ಆಕೆಯ ತಾಯಿಗೆ ಆಕೆಯ ಮಗಳನ್ನ ನೋಡೋದಕ್ಕೆ ಅವಕಾಶವೇ ಸಿಗಲ್ಲ. ಅಂತೂ ಇಂತೂ 2024ರಲ್ಲಿ ಅವ್ರ ತಾಯಿ ಇರುವಂತ ಮನೆ ಮಠ ಎಲ್ಲವನ್ನು ಕೂಡ ಮಾರಾಕಿ ನಿಮಿಷ ಪ್ರಿಯಳನ್ನ ಭೇಟಿ ಮಾಡಲು ಯಮನ್ಗೆ ಬರ್ತಾರೆ. ಬಂದು ಒಂದು 6 ತಿಂಗಳು ಆಕೆ ಜೊತೆ ಇದ್ದು ಅಂತಂದ್ರೆ ನಾವು ಜೈಲಲ್ಲಿರಲ್ಲ, ಹೋಗುವಾಗ ಆಗಾಗ ನೋಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಮಾಡುವಂಥದ್ದು, ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ಕಾಪಾಡ್ಕೋಬೇಕು ಅನ್ನುವಂಥದ್ದು. ಆ ವಿಕ್ಟಿಮ್ ಇದ್ನಲ್ಲ, ಅಂದ್ರೆ ಬಲಿಪಶು ಇದ್ನಲ್ಲ ತಲಾಲ್, ಅವನ ಕುಟುಂಬದವರ ಜೊತೆಗೆ ಹೋಗಿ ಮಾತುಕತೆ ಮಾಡುವಂಥದ್ದು ಎಲ್ಲಾ ಪ್ರಯತ್ನವನ್ನು ಕೂಡ ಪಟ್ಟರು ಕೂಡ ಆಗ್ಲಿಲ್ಲ. ಬಟ್ ನಿನ್ನೆ ಈ ಕಾಂತಾಪುರಂನ ಯಾರು ಗ್ರ್ಯಾಂಡ್ ಮಫ್ತಿ ಅಂತ ಹೇಳ್ತೀವಿ, ಅವರು ಹೋಗಿ ಮಾತುಕತೆ ನಡೆಸಿದ್ರಿಂದ ಅಲ್ಲಿನ ಶೇಖ್ ಜೊತೆಗೆ ಸೊ ಈ ಒಂದು ನಿರ್ಧಾರ ಆಗಿರುವಂಥದ್ದು. ಇನ್ನು ಕೆಲವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದು ಆ ಕಾರಣದಿಂದ ಆಗಿರ್ಬೋದು, ಈ ಕಾರಣದಿಂದ ಆಗಿರ್ಬೋದು ಅಂತ. ಆ ಕಾರಣದಿಂದ ಈ ಕಾರಣದಿಂದ ಆಗಿದ್ರೆ ಬಹುಶಃ ನಿನ್ನೆಯೇ ಆಗ್ಬೇಕಾಗಿತ್ತು. ಬಟ್ ಕಾಂತಾಪುರಂನ ಗ್ರ್ಯಾಂಡ್ ಮಫ್ತಿ ಆಫ್ ಇಂಡಿಯಾ ಅಂತ ಹೇಳ್ತೀವಿ, ಅವರು ನಿನ್ನೆನೇ ಹೋಗಿ ಅಲ್ಲಿಗೆ ಭೇಟಿಯಾಗಿ ಮಾತುಕತೆ ನಡೆಸ್ತಿದ್ದು. ನಿನ್ನೆ ಸಂಜೆನೆ ಕೂಡ ನಾನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದಷ್ಟು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೆ ಈ ಸುದ್ದಿಯನ್ನ. ಕಾಂತಾಪುರಂನ ಹಿರಿಯ ಮುಸ್ಲಿಂ ನಾಯಕರು 94 ವರ್ಷದವರು ಅಲ್ಲಿ ಹೋಗಿ ಮಾತಾಡ್ತಿದ್ದಾರೆ, ಏನೋ ಒಂದು ಆಗಬಹುದು ಅಂತ ಗಮನಿಸ್ತಿದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ಯಮನ್ ದೇಶ ಕೊಟ್ಟಿರುವಂತಹ ಸದ್ಯದ ಮಾಹಿತಿ ಪ್ರಕಾರ ಭಾರತದ ಮಾಧ್ಯಮಗಳು ಈಗ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾವೆ. ಸೊ ನಿಮಿಷ ಪ್ರಿಯಾಗೆ ಗಲ್ಲು ಶಿಕ್ಷೆ ಸದ್ಯಕ್ಕೆ ಮುಂದೂಡಲಾಗಿದೆ. ಅದ್ರ ದಿನಾಂಕ ಇನ್ನೂ ಕೂಡ ನಿಗದಿಯಾಗಿಲ್ಲ. ಇದು ಎಂಡ್ ಆಗುತ್ತಾ ಅಥವಾ ಇದರಿಂದ ಪಾರಾಗ್ತಾಳ, ನಾವು ನೀವು ಕಾದು ನೋಡ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ನನ್ನ ಅನಿಸಿಕೆ ಏನು ಅಂತಂದ್ರೆ, ಅರಿವಿಲ್ಲದೆ ಮಾಡಿದಂತಹ ತಪ್ಪಿಗೆ ಬಹುಶಃ ಆಕೆ ಏನಾದ್ರೂ ಇವ್ನಿಗೆ ಇಂಜೆಕ್ಷನ್ ಕೊಟ್ಬಿಟ್ಟು ಪ್ರಜ್ಞೆ ತಪ್ಪು ಬೀಳ್ತಾನೆ, ನಾನು ಪಾಸ್ಪೋರ್ಟ್ ತಗೊಂಡು ಹೋಗ್ಬೋದು ಅಂತ ಏನಾದ್ರು ಮಾಡೋಕ್ ಹೋಗಿ ಆ ರೀತಿ ಅಚಾತುರ್ಯವಾಗಿ ಆಯ್ತಾ? ಅದಾದ ನಂತರ ಆಕೆ ತುಂಡು ತುಂಡಾಗಿ ಕತ್ತರಿಸಿದನ್ನ ನಾನು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಎರಡನೇ ತಪ್ಪು ಮಾಡಿದ್ದು. ಮೊದಲನೇದು ಬೇಕಾದ್ರೆ ಅರಿವಿಲ್ಲದೆ ಮಾಡಿದಂಥ ತಪ್ಪು ಅಂತ ಬೇಕಾದ್ರೆ ಹೇಳ್ಬಿಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಇವ್ರು ಹೋಗಿ ದಂಡ ಕಟ್ತಾರೆ, ಇನ್ನೊಂದೇನೋ ಒಂದು ಮಾಡ್ತಾರೆ, ಅದಾದ ನಂತರ ಬದುಕೋದಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳ್ಬೋದು. ತುಂಡು ತುಂಡಾಗಿ ಕತ್ತರಿಸಿ ನೀರಿನ ಟ್ಯಾಂಕಲ್ಲಿ ಎಸ್ತಿದ್ದನ್ನು ನನ್ಗೆ ಯಾವ ಕಾರಣಕ್ಕೂ ಅದನ್ನು ಒಪ್ಕೊಳ್ಳೋದಕ್ಕಾಗಲ್ಲ. ಇನ್ನೊಬ್ರು ಸಪೋರ್ಟ್ ತಗೊಂಡು ಆ ಥರ ಮಾಡಿ ಅದರಿಂದ ಎಸ್ಕೇಪ್ ಆಗೋಗಿ ಬರ್ಬೇಕು, ನೆವರ್. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬರೆದು ತಿಳಿಸಿ ಅಂತ ಕೇಳ್ಕೊಳ್ತಾ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಧನ್ಯವಾದ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.